ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಕಟ್ ವರ್ಕ್ ಡಿಸೈನ್ ಮಾಡೋದು ಯಾವ ರೀತಿ ಅಂತ ಹೇಳ್ತಾ ಇದ್ದೀನಿ. ಈ ಡಿಸೈನ್ನ ನಾನು ಕಸ್ಟಮರ್ಗೆ ಕಳಿಸಿದ್ದೆ, ಅವರು ಸೆಲೆಕ್ಟ್ ಮಾಡಿ ಆಯಿತು ಓಕೆ ಅಂತ ಕಳಿಸಿದ್ರು. ಆಮೇಲೆ ನಾನು ಈ ಡಿಸೈನ ಕಟ್ ವರ್ಕ್ ಡಿಸೈನ್ನ ಮಾಡೋಕ್ಕೆ ಶುರು ಮಾಡಿದೆ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರೇಷ್ಮೆ ಸ್ಯಾರಿ blouse ಪೀಸ್ಗೆ ನಾನು ಈ ರೀತಿಯಾಗಿ ವರ್ಕ್ನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂತು ಇದು ಡಿಸೈನು. ನಾನು ಒಂದೇ ಒಂದು ಫ್ಲವರ್ನ ಡ್ರಾ ಮಾಡ್ಕೊಂಡಿದ್ದೆ ಅಷ್ಟೇ, ಎಲ್ಲ ಫ್ಲವರ್ನೂ ಡ್ರಾ ಮಾಡ್ಕೊಂಡಿರಲಿಲ್ಲ. ನೀವು ಅಷ್ಟೇ ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಡಿಸೈನ ನೋಡಿ ಅದೇ ರೀತಿಯಾಗಿ ನೀವು ಕೂಡ ಡಿಸೈನ ಮಾಡಿದ್ರಿ ಅಂತಂದರೆ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಅವಶ್ಯಕತೆ ಇರಲ್ಲ, ಮ್ಯಾನ್ಯಲ್ ಎಂಬ್ರಾಯ್ಡ್ರಿಲೇ ತುಂಬ ಚೆನ್ನಾಗಿ ಮಾಡ್ಬೋದು. ಇದು ಸ್ವಲ್ಪ ಪದೇ ಪದೇ ದಾರ ಕಟ್ಟಾಗ್ತಾಯಿತ್ತು, ಯಾಕಂದರೆ ಸ್ವಲ್ಪ ದಾರ ಕ್ವಾಲಿಟಿ ಕಮ್ಮಿ ಇತ್ತು. ಸ್ವಲ್ಪ ಹೊತ್ತು ಹಂಗಾಯಿತು, ಆಮೇಲೆ ಆಮೇಲೆ ಸರೋಯ್ತು. ಮತ್ತು ತುಂಬ ಚೆನ್ನಾಗಿ ಬರ್ತಾಯಿತ್ತು ಡಿಸೈನು, ನನಗೆ ಸಖತ್ತು ಖುಷಿ ಆಯಿತು. ನೀವು ಪ್ರಾಕ್ಟೀಸ್ ಮಾಡಿದ್ರೆ ಇದೇ ರೀತಿಯಾಗಿ ಪ್ರಾಕ್ಟೀಸ್ ಮಾಡ್ಬೋದು ಅಂತ ತಿಳಿಸ್ತೀನಿ. ಮತ್ತು ಈ ರೀತಿಯಾಗಿ first madam cut work design ಅಂತ ಹೇಳ್ತಾ ಇದ್ದೀರಾ, ಬಟ್ ಆದರೆ ಫಸ್ಟೇ ಎಲ್ಲ ಡಿಸೈನ್ ಮಾಡ್ತಾಯಿದ್ದೀರಾ, ಕಟ್ ವರ್ಕೇ ಮಾಡಿಲ್ಲ, ಬಾರ್ಡರ್ ಲೈನ್ ಡಿಸೈನ್ ಕೊಟ್ಟಿಲ್ಲ, ಶೇಪನ್ನು ಡ್ರಾ ಮಾಡಿಕೊಂಡು ಅದ್ರ ಪಕ್ಕನೇ ಫ್ಲವರ್ ಡ್ರಾ ಮಾಡ್ತಾಯಿದ್ದೀರಾ ಅಂತ ಕೇಳ್ಬೋದು. ಫಸ್ಟು ನಾವು ಕಟ್ ವರ್ಕ್ ಮಾಡೋ ಮುಂಚೆಗೆ ನಾವು ಡ್ರಾಯಿಂಗ್ ಏನಿರುತ್ತೋ ನಮ್ಮದು ಫಸ್ಟು ಫಿನಿಶಿಂಗ್ ಅದನ್ನ ಕೊಟ್ಬಿಟ್ವಿ ಅಂದರೆ ಆಮೇಲೆ ಕಟ್ ವರ್ಕ್ ಕೊಡೋಕ್ಕೆ ತುಂಬ ಈಸಿ ಆಗುತ್ತೆ. ಯಾಕಂದರೆ ಫ್ಲವರ್ ಅನ್ನೋದು, ಲೀಫ್ ಅನ್ನೋದು ನಮ್ಮ ಕೈಯಲ್ಲಿ ಅಳತೆಯಲ್ಲಿ ಒಂದು ದಪ್ಪ ಬರ್ಬೋದು, ಒಂದು ಸಣ್ಣ ಬರ್ಬೋದು. ಇಲ್ಲಾಂದರೆ ಫಿನಿಶಿಂಗ್ ಕೊಡಬೇಕಾದ್ರೆ ಸಣ್ಣ ದಪ್ಪ ವೇರಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಎಲ್ಲ ನಾವು ಸಣ್ಣ ಫ್ಲವರ್ ಕೊಡೋಣ ಅಂದ್ಬಿಟ್ಟು ಟ್ರೈ ಮಾಡೋಕ್ಕೆ ಅಂದ್ಬಿಟ್ಟು ಕಟ್ ವರ್ಕ್ ಕೊಟ್ಟಿರ್ತೀವಿ ಅಂದ್ಕೊಳ್ಳಿ, ಅದು ದಪ್ಪ ಫ್ಲವರ್ ಬಂದ್ಬಿಡ್ತು, ಅಕಸ್ಮಾತಾಗಿ ದಪ್ಪ ಫ್ಲವರ್ ಬಂದ್ಬಿಡ್ತು ಅಂದ್ಕೊಳ್ಳಿ, ಆವಾಗ ಏನಾಗುತ್ತೆ, ಆ ಕಟ್ ವರ್ಕು ನಾವು ಮಾಡಿರೋ ಡಿಸೈನ್ಗೂ ಸೂಟೇ ಆಗಲ್ಲ. ಅದಕ್ಕೆ ಹೇಳ್ತಾ ಇರೋದು, ಫಸ್ಟು ನಾವೇನು ಮಾಡಬೇಕಂದ್ರೆ ಡಿಸೈನ್ನ ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಡ್ರಾ ಮಾಡ್ಕೋಬೇಕು. ಆ ಸೈಜಲ್ಲಿ ಡ್ರಾ ಮಾಡಿಕೊಂಡು ನಾವು ಎಂಬ್ರಾಯ್ಡ್ರಿನ ಮುಂದುವರಿಸ್ಬೇಕಾಗತ್ತೆ. ಅದೇ ರೀತಿಯಾಗಿ ನೀವು ಕೂಡ ನಾನು ಯಾವ ರೀತಿಯಾಗಿ ತೋರಿಸಿದ್ದೀನೋ ವಿಡಿಯೋದಲ್ಲಿ ಅದೇ ರೀತಿಯಾಗಿ ನೀವು ಕೂಡ ಎಂಬ್ರಾಯ್ಡ್ರಿನ ಪ್ರಾಕ್ಟೀಸ್ ಮಾಡಿ ಮತ್ತು ಎಂಬ್ರಾಯ್ಡ್ರಿ ಡಿಸೈನ್ನ ಅಪ್ಲೈ ಮಾಡಿ. ಕಟ್ ವರ್ಕ್ನ ಯಾವ ರೀತಿಯಾಗಪ್ಪ ಮಾಡೋದು, ಕಟ್ ವರ್ಕ್ನ ಒಪ್ಕೊಂಡ್ರೆ ಕಸ್ಟಮರ್ ಹತ್ರ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಏನು ಮಾಡೋದು ಅಂತ ಥಿಂಕ್ ಮಾಡೋರು ತುಂಬ ಜನ ಇರ್ತೀರ. ಯಾಕಂದರೆ ಅದನ್ನು ಫಿನಿಶಿಂಗ್ ಕೊಡೋದು ತುಂಬ ಕಷ್ಟ ಇರುತ್ತೆ. ಯಾಕಂದರೆ ಕಟ್ ವರ್ಕ್ ಅನ್ನೋದು ಅಷ್ಟು ಸುಲಭ ಅಲ್ಲ, ತುಂಬ ಈಸಿ ಕೆಲಸ ಅದು ಕಟ್ ವರ್ಕ್ ಅನ್ನೋದು. ನಾವು ಕಷ್ಟ ಅಂತ ಅನ್ಕೋತೀವಿ, ನೋಡ್ದೇಟ್ಗೆ ಕಷ್ಟ ಅಂತ ಅನ್ಕೋತೀವಿ, ಬಟ್ ಮಾಡೋ ಸುಲಭ ವಿಧಾನ ನಾವು ಕಂಡಿಡ್ಕೊಂಡ್ರೆ ಅದು ಈಸಿ ವೇ ಕಾಣಿಸುತ್ತೆ. ನಾನು ಮಿಷಿನ್ಗೆ ತುಂಬ ಆಯಿಲ್ ಯೂಸ್ ಮಾಡ್ತಾ ಇರ್ತೀನಿ, ಅದು ಸ್ವಲ್ಪ ಆಯಿಲ್ ಡ್ರಾಪ್ ಆಗಿತ್ತು. ಬಟ್ ಸ್ಟಿಚಿಂಗ್ ಎಲ್ಲ ಆದಮೇಲೆ, ಐರನ್ ಎಲ್ಲ ಆದಮೇಲೆ ಅದೇನು ಎವಾಪರೇಟ್ ಆಗುತ್ತೆ, ಅದೇನು ತೊಂದರೆ ಇಲ್ಲ. ನಾನು ನೋಡಿ ಇವಾಗ ಒಂದು ಸೈಡ್ ಫ್ಲವರೆಲ್ಲ ಡ್ರಾ ಮಾಡ್ಕೊಂಡಾಯಿತು. ಇದು ಬಂದು ಸ್ಯಾರಿ ಬಂದು ಡಾರ್ಕ್ ಗ್ರೀನ್ ಕಲರ್ ಇದೆ, ಮತ್ತು pink, red colour, maroon colour blouse piece ಇತ್ತು. ನಾನೇನು ಮಾಡಿದೆ ಅಂತಂದರೆ ಡಾರ್ಕ್ ಗ್ರೀನ್ ಕಲರಲ್ಲಿ ಫ್ಲವರು ಮತ್ತು ಲೀಫ್ನೆಲ್ಲ ಡ್ರಾ ಮಾಡಿಕೊಂಡೆ. ಇನ್ನೊಂದು ಫ್ಲವರ್ ಕೊಟ್ಟಿದ್ರು ಅವರು, ಮಧ್ಯ ಮಧ್ಯ ನಾನು ಇನ್ನೊಂದು ಫ್ಲವರ್ ಕೊಟ್ಟಿದ್ರು. ಆ ಫ್ಲವರ್ನ ನಾನು ಮೆರೂನ್ ಕಲರ್ ಸಿಲ್ಕ್ ಥ್ರೆಡಲ್ಲಿ ಡ್ರಾ ಮಾಡ್ಕೋತಾ ಇದ್ದೀನಿ. ಒಂದು ಸೈಡು ಯಾವ ರೀತಿಯಾಗಿ ಡಿಸೈನ್ ಕಂಪ್ಲೀಟ್ ಬರುತ್ತೆ ಮತ್ತು ಕವರಿಂಗ್ ಯಾವ ಥರ ಬರುತ್ತೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು ನಾನೇನು ಮಾಡಿದೆ ಅಂದರೆ ಒಂದು ಸೈಡ್ ಫಸ್ಟು ಕಂಪ್ಲೀಟ್ ಮಾಡಿಕೊಂಡೆ, ಆಮೇಲೆ ಇನ್ನೊಂದು ಸೈಡ್ ಕಂಪ್ಲೀಟ್ ಮಾಡಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕಸ್ಟಮರ್ ತುಂಬಾ ಇಷ್ಟಪಟ್ಟರು. ಇವರು ಅಫಿಷಿಯಲ್ ಕಸ್ಟಮರ್ ಇವರು, ಅಂದರೆ ಅವರು ಬ್ಲೌಸ್ನ ಟ್ರೆಡಿಷ್ನಲ್ ಆಗಿ ಸ್ಟಿಚ್ ಮಾಡಿಸ್ಕೋತಾರೆ. ಓವರ್ಲಾಕ್ ಆಗಿರ್ಬೋದು, ಬ್ರಾಪಟಿ ಬಟನ್ಸ್ ಆಗಿರ್ಬೋದು, ಆಮೇಲೆ ಜಿಗ್ ಜಾಗು ಮತ್ತು ಕಾಜಾ ಬಟನ್ನು ಇದೆಲ್ಲ ಮಾಡಿಸ್ಕೋತಾರೆ. ಇವ್ರ blouse ಒಂದು ಪ್ಲೇನ್ blouse ರೆಡಿ ಮಾಡೋಕ್ಕೇ 1.25 ಗಂಟೆಯಿಂದ 1.75 ಗಂಟೆ ಟೈಮ್ ತೊಗೊಳುತ್ತೆ ಆ ರೀತಿಯಾಗಿ. ಆದರೆ ಅಮೌಂಟ್ ಅನ್ನೋದೇನು ಅಷ್ಟು ಹೆಚ್ಚಾಗಿ ಏನು ಕೊಡಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ರೆಗ್ಯುಲರ್ ಕಸ್ಟಮರು. ನೋಡಿ, ಇದು ನನಗೆ ಹತ್ರ ಶೈನಿಂಗ್ ಕಲರ್ದು ಏನಿದೆ ಅಂದರೆ ಜರಿ ಥ್ರೆಡ್ ಇದೆ, ಗೋಲ್ಡ್ ಶೈನಿಂಗ್ ಕಲರ್ದು. ಆ ಗೋಲ್ಡ್ ಶೈನಿಂಗ್ ಕಲರಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಮಧ್ಯ ಮಧ್ಯ ಆ ಥರ ಡಾಟ್ ಡಾಟ್ ಥರ ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ. ಹಂಗೂ ಕಸ್ಟಮರ್ ತೊಗೊಂಡೋಗಿದಾಗ ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲೇ ಕೊಟ್ಟಿದ್ರೆ ಚೆನ್ನಾಗಿರೋದೇನೋ ಅಂದರೆ ಡಾರ್ಕ್ ಗೋಲ್ಡ್ ಕಲರಲ್ಲಿ ಕೊಟ್ಟಿದ್ರು ಜರಿ ಥ್ರೆಡಲ್ಲಿ blouse ಪೀಸ್ಗೆ ಮೇಲ್ಗಡೆ ಡಿಸೈನು, ಅದನ್ನೇ ಕೊಟ್ಟಿದ್ರೆ ಚೆನ್ನಾಗಿರೋದೇನೋ, ಇದೊಂದು ಸ್ವಲ್ಪ ಹೈಲೈಟಾಗಿ ಕಾಣಿಸ್ತಾ ಇದೆ ಅಲ್ವಾ ಅಂತ ಇದ್ರು. ನಾನು ಅದಕ್ಕೆ ಹೇಳಿದೆ ವೇರ್ ಮಾಡಿ ನೋಡಿ, ನಾವೆಲ್ಲನೂ ಸೇಮ್ ಕಲರೇ ಯೂಸ್ ಮಾಡಿಬಿಟ್ರೆ ನಮಗೆ ಶೈನಿಂಗ್ ಅನ್ನೋದು blouse ಪೀಸಲ್ಲಿ ಬೇಕು. ಆ ಶೈನಿಂಗ್ ಅನ್ನೋದು ಇಲ್ಲ ಅಂತ ಅಂದರೆ ಅದು ಒಂದು ಸ್ವಲ್ಪ ಲುಕ್ ಅನ್ನೋದು ಕಾಣಿಸಲ್ಲ. ಯಾಕಂದರೆ ಅವರು ಫಸ್ಟೇ ಹೇಳಿದರು ಸ್ಟೋನ್ ಚೈನ್ ಬಾಲ್ ಚೈನ್ ಏನು ಬೇಡ ನಮಗೆ, ಅದೇ ಥರ ಥ್ರೆಡ್ಡಲ್ಲೇ ವರ್ಕ್ ಮಾಡಿಕೊಡಿ ಅಂತ. ಸ್ಟೋನ್ ಚೈನು ಬಾಲ್ ಚೈನು ಏನು ಯೂಸ್ ಮಾಡಬೇಡಿ ಅಂದಾಗ ನನಗೆ ಐಡಿಯಾ ಹೊಳ್ದಿದ್ದಂದರೆ ಈ ಥರ ಡಿಸೈನ್ಸ್ನ ನಾನು ಯಾಕೆ ಮಾಡಬಾರ್ದು. ಬಟ್ ಈ ಡಿಸೈನ್ಸ್ನ ನಾನು ಜಿಗ್ಜಾಗ್ ಮೆರಿಟ್ ಜಿಗ್ಜಾಗ್ ಮಿಷಿನಲ್ಲಿ ಫಸ್ಟ್ ಟೈಮ್ ಮಾಡಿದ್ದೆ. ಬಟ್ ಅಷ್ಟು ಫಿನಿಶಿಂಗ್ ಅದ್ರಲ್ಲಿ ಬಂದಿರಲಿಲ್ಲ, ಮತ್ತು ನನಗೆ ಐಡಿಯಾ ಗೊತ್ತಿರಲಿಲ್ಲ ಯಾವ ರೀತಿಯಾಗಿ ಮಾಡಬೇಕು ಅಂತ. ಆಮೇಲೆ ನನಗೆ ಗೊತ್ತಾಯಿತು. ಬಟ್ ಇವಾಗ ಫಿನಿಶಿಂಗ್ ಚೆನ್ನಾಗಿ ಬರ್ತಾಯಿದೆ. ನಾನು ಫಸ್ಟ್ ಟೈಮ್ ವೀಡಿಯೋ ಮಾಡ್ತಾಯಿರೋದು ಕಟ್ ವರ್ಕ್ ಡಿಸೈನ್ದು. ಆಮೇಲೆ ಕಟ್ ವರ್ಕ್ ಡಿಸೈನ್ನ ನಾವು ಸ್ಟಿಚ್ ಮಾಡಬೇಕಾದ್ರೆ ನಾವು ಯಾವ ರೀತಿಯಾಗಿ ಕಟ್ ವರ್ಕ್ ಡಿಸೈನ್ನ ಶೇಪ್ ಕೊಟ್ಟಿರ್ತೀವೋ ಅದೇ ರೀತಿಯಾಗಿಯೇ ನಾವು ಸ್ಟಿಚಿಂಗ್ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ನಾವು ಆ ರೀತಿಯಾಗಿ ಸ್ಟಿಚಿಂಗ್ ಮಾಡಿಲ್ಲ ಅಂತಂದರೆ ಕಟ್ ವರ್ಕ್ ಅನ್ನೋದು ಶೇಪೇ ಹೊರ್ಟೋಗ್ಬಿಡುತ್ತೆ. ನಾವು ಎಷ್ಟೇ ಎಂಬ್ರಾಯ್ಡ್ರಿ ಮಾಡಿದರೂ ಅಷ್ಟೇ, blouse ಮೇಲೆ ನಾವು ಎಷ್ಟೇ ಎಂಬ್ರಾಯ್ಡ್ರಿ ಮಾಡಿ ಎಷ್ಟೇ ಶೇಪ್ ಕೊಟ್ಟಿದ್ರು ಅಷ್ಟೇ ನಮ್ಮ ಸ್ಟಿಚಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ಲೈನಿಂಗ್ ಬಟ್ಟೆ ಅಟ್ಯಾಚ್ ಮಾಡಬೇಕಾದ್ರೆ ನಾವು ಯಾವ ರೀತಿಯಾಗಿ ಕಟ್ ವರ್ಕ್ ಡಿಸೈನ್ನ ತೊಗೋಬೇಕು ಅಂತಂದರೆ, ನಾವು ಇವಾಗ ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ರಿಂಗ್ನ ಯಾವ ರೀತಿಯಾಗಿ ಶೇಪ್ ಪ್ರಕಾರ ತಿರುಗಿಸ್ಕೋತೀವೋ ಅದೇ ರೀತಿಯಾಗಿ ಬಟ್ಟೆನ ನಾವು ಸ್ಟಿಚ್ ಮಾಡಬೇಕಾದ್ರೆ ಶೇಪ್ ರೀತಿಯಾಗಿ ಏನಪ್ಪ ಇದು ರೊಟೇಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ನನಗೆ ಅಟ್ಯಾಚ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ, ಕಟ್ ವರ್ಕ್ ಅಟ್ಯಾಚ್ ಮಾಡೋಕೆ ಆಗ್ತಾಯಿಲ್ಲ ಅಂತ ಅನ್ನೋರು ಏನು ಮಾಡಬೇಕಂದ್ರೆ ಫಸ್ಟು ಲೈನಿಂಗು ಮತ್ತು ಮೇನ್ ಕ್ಲಾತ್ನ ಏನು ಮಾಡಬೇಕಂದ್ರೆ ರೌಂಡ್ ಶೇಪಲ್ಲಿ ನೆಕ್ ಲೈನ್ಗೆ ಸ್ಟಿಚ್ ಹಾಕ್ಕೊಡ್ಬೇಕು. ರೌಂಡ್ ಶೇಪಲ್ಲಿ ನೆಕ್ ಲೈನ್ಗೆ ಸ್ಟಿಚ್ ಹಾಕೊಂಡ್ಮೇಲೆ ಏನು ಮಾಡಬೇಕಂದ್ರೆ ಕಟ್ ವರ್ಕ್ ಶೇಪ್ ಏನಿರುತ್ತೋ ಅದ್ರ ಪ್ರಕಾರ ನಾವು ಎಂಬ್ರಾಯ್ಡ್ರಿ ರಿಂಗ್ನ ಯಾವ ರೀತಿಯಾಗಿ ರೊಟೇಟ್ ಮಾಡ್ತೀವೋ ಅದೇ ರೀತಿಯಾಗಿ ಬಟ್ಟೆನ ರೊಟೇಟ್ ಮಾಡ್ತಾ ಹೋದ್ವಿ ಅಂತಂದರೆ ಆ ಶೇಪ್ ಪ್ರಕಾರ ಅದು ಆಟೋಮೆಟಿಕ್ಕಾಗಿ ಟಕ್ ಟಕ್ ಅಂತ ಕೂರಿ ಮೇಲೆ ಎದ್ದೇಳುತ್ತೆ. ನಾನು ಲಾಸ್ಟಲ್ಲಿ ಫೈನಲಲ್ಲಿ ತೋರಿಸ್ತೀನಿ ಯಾವ ರೀತಿಯಾಗಿ ಏನಪ್ಪ ಇದು ಎಂಬ್ರಾಯ್ಡ್ರಿ ಡಿಸೈನು ಬಂದಿದೆ ಅಂತ. ಆ ರೀತಿಯಾಗಿ ನೀವು ಕೂಡ ಎಂಬ್ರಾಯ್ಡ್ರಿ ಡಿಸೈನ್ನ ಮಾಡಬೇಕು, ಅದೇ ರೀತಿಯಾಗಿ ಫಿನಿಶಿಂಗ್ ಅನ್ನೋದು ಬರಬೇಕಾಗತ್ತೆ. ಅದು ಸ್ವಲ್ಪ ಕೆಳಗಡೆ ಅದು ಜಾಮ್ ಆಗಿತ್ತು, ಆ ಜಾಮ್ ಆಗಿರೋದನ್ನ ನಾನು ಓಪನ್ ತೆಗೆದು ಅದು ದಾರ ಎಲ್ಲ ನೀಟಾಗಿ ಕೂರಿಸ್ತಾ ಇದೆ. ನೋಡಿ, ಅದು ವೈಟ್ ಥರ ಮೇಲೆ ಬರೋ ಥರ ಅನಿಸುತ್ತೆ, ಬಟ್ ನಾನು ಅದೆಲ್ಲ ಕವರಿಂಗ್ ಕೊಡ್ತಾಯಿದ್ದೀನಿ. ಏನು ಅಂತಂದರೆ ಅದಕ್ಕೆ ಬಂದಾಗ ನಾವು ಟೆನ್ಷನ್ನ, ಬಾಬಿನಲ್ಲಿರೋ ದಾರ ಮೇಲ್ಗಡೆ ಬರ್ತಾಯಿದೆ, ಏನು ಮಾಡೋದು ಮ್ಯಾಮ್ ಅಂತ ಒಬ್ಬರು ಕಮೆಂಟ್ಸ್ ಬಾಕ್ಸಲ್ಲಿ ಕೇಳಿದ್ದೀರಾ. ನಾನು ವೀಡಿಯೋ ಕೂಡ ಮಾಡಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತರಬೇತಿ ಕ್ಲಾಸಲ್ಲಿ ನಾನು ವೀಡಿಯೋ ಮಾಡಿದ್ದೀನಿ, ಬಾಬಿನಲ್ಲಿರೋ ದಾರ ಬಂದರೆ ಮೇಲೆ ಏನು ಮಾಡಬೇಕು ಅಂತ. ಬಾಬಿನಲ್ಲಿರೋ ದಾರ ಮೇಲ್ಗಡೆ ಬಂತು ಅಂತಂದರೆ ನಾವು ಮುಂದೆಗಡೆ ಇರೋ ಟೆನ್ಷನ್ನ ಸ್ವಲ್ಪ ಲೈಟಾಗಿ ಲೂಸ್ ಮಾಡ್ಕೋಬೇಕು. ಜಾಸ್ತಿ ದಾರ ಮೇಲೆ ಬರ್ತಾಯಿದೆ, ದಾರ ಪೂರ್ತಿ ಬಾಬಿನಲ್ಲಿರೋ ದಾರ ಎಲ್ಲ ಮೇಲೆ ಬರ್ತಾಯಿದೆ ಅಂತಂದರೆ ಅದು ಏನಾಗಿರುತ್ತೆ ಅಂತಂದರೆ ಜರಿ ಥ್ರೆಡ್ ಹೋಗಿ ಬಟ್ಟೆಗೆಲ್ಲ ತಗ್ಲಾಕೊಂಡಿರುತ್ತೆ, ಇಲ್ಲಾಂದರೆ ಕೆಳಗಡೆ ಎಲ್ಲಾದರೂ ತಗ್ಲಾಕೊಂಡಿರುತ್ತೆ. ಆ ಚಾನ್ಸಸ್ ಇದ್ದಾಗ ನಮಗೆ ಏನಾಗುತ್ತೆ ಅಂದರೆ ಬಾಬಿನಲ್ಲಿರೋ ದಾರ ಮೇಲ್ಗಡೆ ಬರುತ್ತೆ.
ಬಾಬಿನಲ್ಲಿರೋ ದಾರ ಮೇಲ್ಗಡೆ ಬರುತ್ತೆ. ಆವಾಗ ನಾವು ನೋಡಬೇಕು, ನೀಟಾಗೆಲ್ಲ ನೋಡಿ ಅದನ್ನೆಲ್ಲ ಬಟ್ಟೆಗೆ ಏನಾರು ತಗ್ಲಾಕೊಂಡಿದ್ರೆ ಅದನ್ನ ನೀಟಾಗಿ ಕೂರಿಸಿ ನಾವು ನೀಟಾಗೆಲ್ಲ ಇದು ಮಾಡಬೇಕು ಅನ್ನೋದು ಸರಿಪಡಿಸ್ಕೋಬೇಕು. ಆಮೇಲೆ ಹಂಗೂ ಮೇಲ್ಗಡೆ ಬರ್ತಾಯಿದೆ ಬಾಬಿನ ದಾರ ಅಂತಂದರೆ ಟೆನ್ಷನ್ನ ಸ್ವಲ್ಪ ಲೈಟಾಗಿ ಲೂಸ್ ಮಾಡ್ಕೋಬೇಕು, ಅತಿಯಾಗಿ ಲೂಸ್ ಮಾಡೋಕ್ಕೆ ಹೋಗಬಾರ್ದು. ನೋಡಿ, ನಾನು ಇದಕ್ಕೂ ಅಷ್ಟೇ ಅದೇ ಥರನೇ ಕೊಡ್ತಾಯಿದ್ದೀನಿ. ಈ ಕಟ್ ವರ್ಕ್ ಡಿಸೈನ್ ಅನ್ನೋದು ನಮ್ಮ ನೋಡಿ, ಇವಾಗ ನಾನು ಕಟ್ ವರ್ಕ್ ಡಿಸೈನ್ನ ಯಾವ ರೀತಿಯಾಗಿ ಕೊಡ್ತಾಯಿದ್ದೀನಿ ಅಂತ, ಫ್ಲವರ್ ಯಾವ ಥರ ಡ್ರಾ ಮಾಡಿದ್ದೀನಿ ಮತ್ತು ಲೀಫ್ನ ಯಾವ ಥರ ಡ್ರಾ ಮಾಡಿದ್ದೀನಿ ಅದೇ ಥರ ಕಟ್ ವರ್ಕ್ ಶೇಪ್ನ ಕೊಡ್ತಾ ಹೋಗಿದ್ದೀನಿ. ನೋಡಿ, ಫಸ್ಟು ನಾನು 0 ನಂಬರ್ ಸ್ಟಿಚ್ಚಲ್ಲಿ ಶೇಪ್ ಅನ್ನೋದನ್ನ ಕೊಟ್ಕೊಂಡೆ. ಆಮೇಲೆ ನೆಕ್ಸ್ಟ್ ಏನು ಮಾಡಿದೆ ಅಂತಂದರೆ 0 to 3 ನಂಬರ್ಗೆ ಫಿಕ್ಸ್ ಮಾಡಿಕೊಂಡು ಆ 0 to 3 ನಂಬರಲ್ಲಿ ಫಿಕ್ಸಿಂಗ್ ಮಾಡಿಕೊಂಡು ಒಂದೆರಡು ಲೈನ್ ಮಾಡಿದೆ. ಬಟ್ ಕರ್ವ್ ಶೇಪ್ ಹತ್ರ ಫ್ಲಾಟಾಗಿ ಬಂತು. ಆಮೇಲೆ ಏನು ಮಾಡಿದೆ ನೆಕ್ಸ್ಟ್ ನಾನು ಅಂತಂದರೆ 0ಗೆ ಕೂರಿಸ್ಬಿಟ್ಟು 0 ಇಂದ 3ಗೆ ಎತ್ತೋದು, 3 ಇಂದ 0ಗೆ ಬರೋದು, ಆ ರೀತಿಯಾಗಿ ಮಾಡಿದೆ. ಮತ್ತು ಅವ್ರಿಗೆ ಲಟ್ಕನ್ಸ್ ಮಾಡಬೇಕು ಅಂತ ಅನಿಸ್ತು, ಯಾಕಂದರೆ ನಾನು ಈ ಬ್ಲೌಸ್ನ 1,500 ರೂಪಾಯಿಗೆ ಒಪ್ಕೊಂಡಿದ್ದೆ ಅವ್ರ ಹತ್ರ. ಅದಕ್ಕೆ ನಾನು ಲಟ್ಕನ್ ಮಾಡೋಣ, 1,500 blouse ಬೇರೆ ಅಂತ ಅಂದ್ಬಿಟ್ಟು ಲಟ್ಕನ ಪ್ರಿಪೇರ್ ಮಾಡಿದೆ. ಆ ಲಟ್ಕನ ಪ್ರಿಪೇರ್ ಮಾಡಬೇಕಾದ್ರೆ ಏನಾಯಿತು ಅಂತಂದರೆ ಮಧ್ಯ ಸ್ಪಾಟಲ್ಲೇ ನಾನು ಅದು ಡ್ರಾಯಿಂಗ್ ಮಾಡ್ತಾ ಇರಬೇಕಾದ್ರೆ ರಿಂಗ್ ಹೋಗಿ ಮಿಷಿನ್ಗೆ ತಡ್ಕೋತಾ ಇತ್ತು. ಆ ಥರ ರಿಂಗಿಗೆ ಮಿಷಿನ್ ತಡ್ಕೋತಾ ಇರಬೇಕಾದ್ರೆ ನಾನು ಪೆಟಲ್ಸ್ನ ಅಷ್ಟು ನೀಟಾಗಿ ಕೆಲವೊಂದು ಸೈಡು ಡ್ರಾ ಮಾಡೋಕ್ಕಾಗಿರಲಿಲ್ಲ. ಆವಾಗ ನಾನು ಏನು ಮಾಡಿದೆ ಅಂತಂದರೆ ಅದನ್ನ ಸ್ವಲ್ಪ ಹಂಗೆ ಖಾಲಿ ಬಿಟ್ಬಿಟ್ಟೆ. ಯಾಕಂದರೆ ರಿಂಗ್ನ ರಿಮೂವ್ ಮಾಡಿ ನೆಕ್ಸ್ಟು ನಾನು ಅದನ್ನ ಫ್ಲವರ್ನ ಡ್ರಾ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ರಿಂಗ್ನ ರಿಮೂವ್ ಮಾಡಿದೆ. ಮತ್ತು ನೆಕ್ಸ್ಟು ನಾನು ರೌಂಡ್ ಶೇಪಲ್ಲಿ ನೋಡಿ ಮೆರೂನ್ ಕಲರ್ ಇದು ಜರಿ ಥ್ರೆಡಲ್ಲಿ ಫಸ್ಟು ಮೆರೂನ್ ಕಲರಲ್ಲಿ ಡ್ರಾ ಮಾಡ್ತಾ ಕಲರ್ ಸಿಲ್ಕ್ ಥ್ರೆಡಲ್ಲಿ ನಾನು ಫುಲ್ಲು ರೌಂಡ್ ಶೇಪ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ರೌಂಡ್ ಶೇಪ್ ಮಾಡಬೇಕಾದ್ರೆ ಮಿಡ್ಡಿಗೆ ಬಂದಾಗ ನೀಡಲು ಒಂದು ಸ್ವಲ್ಪ ಕರ್ವ್ ಶೇಪ್ ಥರ ಬರೋ ಚಾನ್ಸಸ್ ಇರುತ್ತೆ. ಆ ಥರ ಬರಬಾರ್ದು ಅಂತಂದರೆ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಅದು ಮಿಡ್ಗೆ ನೀಡಲ್ಗೆ ಸಿಕ್ಕೋತಾ ಇಲ್ಲ ಅದು, ಯಾಕಂದರೆ ಮಿಷಿನ್ಗೆ ಹೋಗಿ ಹಿಡ್ಕೋತಾ ಇದೆ. ಅದಕ್ಕೆ ನಾನು ಏನು ಮಾಡಿದೆ ಅಂತ ಅಂದರೆ ಅದನ್ನು ಆಗುವಷ್ಟು ಮಾಡಿದೆ, ಆಗದೆ ಇರೋದನ್ನ ನಾನು ಏನು ಮಾಡಿದೆ ಅಂತಂದರೆ ರಿಮೂವ್ ಮಾಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಜರಿ ಥ್ರೆಡ್ನ ಹಾಕೋತಾ ಇದ್ದೀನಿ. ಜರಿ ಥ್ರೆಡ್ನ ಹಾಕ್ಕೊಂಡು ಅದ್ರ ಪಕ್ಕದಲ್ಲೇ ಡ್ರಾ ಮಾಡಿದೆ, ಬಟ್ ಅದನ್ನು ವೀಡಿಯೋ ಮಾಡಿಲ್ಲ. ಲಾಸ್ಟಲ್ಲಿ ನಾನು ತೋರಿಸ್ತೀನಿ ಯಾವ ರೀತಿಯಾಗಿ ಅದು ಮಾಡಿದ್ದೀನಿ ಡಿಸೈನ್ ಅಂತ. ಇವಾಗ ನೋಡಿ, ಲೀಫ್ ಡಿಸೈನ ಮಾಡ್ತಾಯಿದ್ದೀನಿ. ಲೀಫ್ ಡಿಸೈನ್ ಬಂದರು ಕೋನ್ ಶೇಪಲ್ಲಿ ಇವಾಗ ಡ್ರಾ ಮಾಡ್ಕೋಬೇಕು. ಕೋನ್ ಶೇಪಲ್ಲಿ ಡ್ರಾ ಮಾಡ್ಕೋತಾ ಇದ್ದೀನಿ. ಇದು ಸ್ಲೀವ್ಗೆ ಈ ಕೋನ್ ಶೇಪಲ್ಲಿ ಏನಪ್ಪ ಮಧ್ಯ ಮಾತ್ರ ಸೆಂಟ್ರಲ್ ಕೋನ್ ಶೇಪ್ ಬರುತ್ತೆ ಅಷ್ಟೇ, ಸ್ಲೀವೆಲ್ಲ ಏನೂ ಡಿಸೈನ್ ಬರಲ್ಲ ಅಷ್ಟೇ. ಅದನ್ನು ಯಾವ ರೀತಿಯಾಗಿ ಡ್ರಾ ಮಾಡ್ತಾಯಿದ್ದೀನಿ ಅಂತ ನೋಡಿ. ಫಸ್ಟು ನಾನು ಲೀಫ್ನ ಡ್ರಾ ಮಾಡ್ಕೊಬಿಟ್ಟೆ. ಎಲ್ಲೆಲ್ಲಿ ಫ್ಲವರ್ ಬೇಕೋ ಅಲ್ಲಲ್ಲೆಲ್ಲ ನಾನು ಲೀಫ್ನ ಡ್ರಾ ಮಾಡಿಕೊಂಡೆ. ಮತ್ತು ಲೀಫ್ ಫಿಲ್ಲಿಂಗ್ನ ಮೇಲ್ಗಡೆ ಕೊಡ್ತಾಯಿದ್ದೀನಿ. ಮಧ್ಯಕ್ಕೆ ಗೋಲ್ಡನ್ ಕಲರ್ ಜರಿ ಥ್ರೆಡಲ್ಲಿ ಫಿಲ್ಲಿಂಗ್ ಕೊಟ್ಟರೆ ಆಯಿತು ಅಂದ್ಬಿಟ್ಟು ನಾನು ಏನಪ್ಪ ಸಿಲ್ಕ್ ಥ್ರೆಡಲ್ಲಿ ಗ್ರೀನ್ ಕಲರ್ ಸಿಲ್ಕ್ ಥ್ರೆಡಲ್ಲಿ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ನೋಡಿ ಯಾವ ರೀತಿಯಾಗಿ ನಾನು ಮಾಡ್ತಾಯಿದ್ದೀನಿ ಅಂತ. ಕೋನ್ ಶೇಪ್ನ ನಾನು ಚಾಕ್ ಪೀಸಲ್ಲಿ ಡ್ರಾ ಮಾಡ್ಕೊಂಡಿದ್ದೀನಿ, ಬಟ್ ನಿಮ್ಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ. ಅದು ನಾನು ನೆಕ್ಸ್ಟ್ ಮಾಡ್ತೀನಿ. ನಾನು ಯಾವಾಗಲೂ ಅಷ್ಟೇ ಡಿಫಿಕಲ್ಟಾಗಿರುವಂಥ ಬಾರ್ಡರ್ ಲೈನ್ ಡಿಸೈನ್ಸ್ನ ನಾನು ಫಸ್ಟೇ ಡ್ರಾ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ನಾವು ಫಸ್ಟು ಏನು ಮಾಡಬೇಕಂದ್ರೆ ಏನು ಡಿಸೈನ್ ಇರುತ್ತೆ ಅದನ್ನು ಮಾಡಿಬಿಟ್ಟು ಆಮೇಲೆ ಶೇಪ್ ಅನ್ನೋದನ್ನ ಕೊಡಬೇಕಾಗುತ್ತೆ. ಯಾಕಂದರೆ ಅವಾಗ ಶೇಪ್ ಅನ್ನೋದು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರೋಲ್ಲ. ಲೀಫ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈ ಡಿಸೈನ್ ಮಾಡಬೇಕಾದ್ರೆ ಒಂದು ಟ್ರಿಕ್ಸ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಏನು ಟ್ರಿಕ್ಸ್ ಅದು ಅಂತ ಅಂದರೆ, ನಾವು ಡಿಸೈನ್ ಮಾಡಬೇಕಾದ್ರೆ ಒಂದೇ ಒಂದು ಫ್ಲವರ್ನ ನಾವು ಮಾಡಿಕೊಂಡು ಒಂದು ನ್ಯಾಕ್ ಅಂತ ಕಂಡುಹಿಡ್ಕೋಬೇಕು. ಫಸ್ಟು ಇದರಲ್ಲಿ ಒಂದು ಫ್ಲವರ್ ಯಾವ ಥರ ಇದೆಯೋ ಎಲ್ಲ ಫ್ಲವರು ಕೂಡ ಅದೇ ಥರ ಇದೆ. ಈ ಡಿಸೈನ್ನ ನಾವು ಗಮನಿಸಿ ನೋಡಬೇಕು. ಒಂದು ಡಿಸೈನ್ ಯಾವ ಥರ ಇದೆಯೋ ಎಲ್ಲ ಡಿಸೈನು ಅದೇ ಥರ ಇದೆ. ಅದಕ್ಕೆ ನಾವೇನು ಮಾಡಬೇಕು, ಒಂದು ಫ್ಲವರ್ನ ನಾವು ಮೈಂಡಲ್ಲಿ ಟ್ರೇಸ್ ಮಾಡ್ಕೋಬೇಕು. ಮೈಂಡಲ್ಲಿ ನಾವು ಟ್ರೇಸ್ ಮಾಡ್ಕೊಂಡಾದ್ಮೇಲೆ ಏನಾಗುತ್ತೆ, ಒಂದು ಫ್ಲವರ್ ಇಷ್ಟು ಅಗಲ ಬರುತ್ತೆ, ಇಲ್ಲಿ ಇನ್ನೊಂದು ಫ್ಲವರ್ ಈ ಥರ ಬರುತ್ತೆ, ಈ ಫ್ಲವರ್ ಮೇಲ್ಗಡೆ ಲೀಫ್ ಡಿಸೈನ್ ಬಂದಿದೆ, ಈ ಫ್ಲವರ್ ಸೈಡಲ್ಲಿ ಫ್ಲವರ್ ಬಂದಿದೆ ಮೆರೂನ್ ಕಲರಲ್ಲಿ. ಆ ಥರ ನೀವು ಥಿಂಕ್ ಮಾಡಬೇಕು. ಆ ಥರ ಥಿಂಕ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ನೀವು ಡ್ರಾ ಮಾಡಬೇಕಾದ್ರೆ ಓ ಈ ಥರ ಮಾಡಬೇಕಾಗಿತ್ತು ಮತ್ತು ಈ ಫ್ಲವರ್ ಮೇಲೆ ಈ ಥರ ಬಂದಿತ್ತು ಅನ್ನೋದು ಒಂದು ನ್ಯಾಕ್ ಅಂತ ಬರುತ್ತೆ. ಆವಾಗ ಫಿನಿಶಿಂಗ್ ಲುಕ್ ಅನ್ನೋದು ಕಾಣಿಸುತ್ತೆ ಚೆನ್ನಾಗಿ ನಿಮಗೆ. ನೀವು ಅಷ್ಟೇ ಇದೇ ರೀತಿಯಾಗಿ ಎಂಬ್ರಾಯ್ಡ್ರಿ ಡಿಸೈನ ಮಾಡ್ತಾ ಹೋದ್ರಿ ಅಂತಂದರೆ ಎಂಬ್ರಾಯ್ಡ್ರಿಗಿರುವಂಥ ಡಿಮ್ಯಾಂಡ್ ಯಾವ ಬಿಸ್ನೆಸ್ಗೂ ಇಲ್ಲ, ತುಂಬ ಡಿಮ್ಯಾಂಡ್ ಇದೆ ಇದಕ್ಕೆ. ನಾವು ಮಾಡ್ತಾ ಹೋದ್ವಿ ಅಂತಂದರೆ ಡಿಸೈನ್ಸ್ ಅನ್ನೋದು ಲೆಕ್ಕವಿಲ್ಲದಷ್ಟು ಸಿಗ್ತಾ ಇರುತ್ತೆ. ನಾವೆಲ್ಲ ಥರ ಡಿಸೈನ್ಸ್ನು ಟ್ರೈ ಮಾಡ್ತಾ ಇರಬೇಕು. ಬರೀ ಸ್ಟೋನ್ ಚೈನ್ ಬಾಲ್ ಚೈನ್ ಕ್ಲಿಕ್ ಮಾಡೋದು ಮತ್ತು ಸೈಡಲ್ಲಿ ಸುಮ್ಮನೆ ಜರಿ ಥ್ರೆಡಲ್ಲಿ ಡ್ರಾ ಮಾಡಿಬಿಡೋದು ಅದೆಲ್ಲ ಮಾಡಿದ್ರೆ ಬರೀ ಸ್ಟೋನ್ ಚೈನ್ ಬಾಲ್ ಚೈನೇ ಬಳಸೋದಲ್ಲ, ಈ ಥರ ವೆರೈಟಿ ಆಫ್ ಡಿಸೈನ್ಸ್ನ ನಾವು ಡ್ರಾ ಮಾಡ್ತಾ ಹೋದರೆ ತುಂಬ ಚೆನ್ನಾಗಿರುತ್ತೆ. ಓಕೆನಾ, ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ಸ್ ಆ್ಯಕ್ಚುಲಿ. ಇದೇ ರೀತಿಯಾಗಿ ನೀವು ಎಂಬ್ರಾಯ್ಡ್ರಿ ಮಾಡ್ತಾ ಕಲ್ತ್ರಿ ಅಂತಂದರೆ ನಮ್ಮ ವೀಡಿಯೋ ನೋಡಿ ತುಂಬ ಜನ ಕಲಿತಾ ಇದ್ದಾರೆ, ನನಗೆ ತುಂಬಾ ಖುಷಿ ಆಗ್ತಾಯಿದೆ. ನೀವು ಕೂಡ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಎಂಬ್ರಾಯ್ಡ್ರಿ ಕಲಿಬೇಕಂತ ಇಂಟ್ರೆಸ್ಟ್ ಇರೋರು ನಮ್ಮ ಎಂಬ್ರಾಯ್ಡ್ರಿ ಕ್ಲಾಸ್ ಫ್ರೀ ಕ್ಲಾಸ್ನ ನೋಡಿ ಎಂಬ್ರಾಯ್ಡ್ರಿ ಕಲಿಬೋದು. ನೀವು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ಎಂಬ್ರಾಯ್ಡ್ರಿ ಕ್ಲಾಸ್ನ ಫ್ರೀಯಾಗಿ ಹೇಳ್ಕೊಡ್ತಾರೆ. ಎಂಬ್ರಾಯ್ಡ್ರಿ ಕ್ಲಾಸ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ಆ ಎಂಬ್ರಾಯ್ಡ್ರಿ ಕ್ಲಾಸ್ನ ನೀವು ನೋಡಿ ಕಲ್ತ್ಕೋಬೋದು. ಈ ವರ್ಷ ಬಂದಿಲ್ಲ, 2 ವರ್ಷ ಬಂದಿಲ್ಲ, ಬಂದೇ ಇಲ್ಲ ಬಂದೇ ಇಲ್ಲ ಅಂತ ಯೋಚನೆ ಮಾಡೋದಕ್ಕಿಂತ ಕೂತ್ಕೊಂಡು ನಾವು ಏನೋ ಒಂದು ಟೈಮ್ ಪಾಸ್ ಮಾಡೋಕ್ಕೆ ಎಕ್ಸ್ಟ್ರಾ ಏನು ಡಿಸೈನ್ಸ್ ಇದೆ ಆ ಡಿಸೈನ್ಸ್ನ ನಾವು ಕಲಿತಾ ಹೋದ್ವಿ ಅಂತ ಅಂದರೆ ನಿಜವಾಗ್ಲೂ ನಮ್ಮ ಬಿಸ್ನೆಸ್ ಅನ್ನೋದು ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. I am very happy. ಯಾಕಂದರೆ ಕಸ್ಟಮರ್ ತುಂಬಾ ಇಷ್ಟಪಟ್ಟರು ಮತ್ತು ಅವ್ರ ಫಿಟ್ಟಿಂಗ್ ಎಲ್ಲ ಓಕೆ ಆಯಿತು. ಅವರು ಇನ್ನೂ ಒಂದು 2-3 ಬ್ಲೌಸ್ನ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಸಿಂಪಲಾಗಿ ಎಂಬ್ರಾಯ್ಡ್ರಿ ಹಾಕಿ ಅಂತ ಕೇಳ್ತಾ ಇದ್ದಾರೆ. ಸಿಂಪಲಾಗಿ ಎಂಬ್ರಾಯ್ಡ್ರಿನ ಹಾಕ್ತಾಯಿದ್ದೀನಿ ನೋಡಿ. ಇದು ಸ್ವಲ್ಪ ಅದು ಏನಾಗಿತ್ತು ಅಂತಂದರೆ ರಿಂಗು ಸ್ವಲ್ಪ ಏನೋ ಇದಾಗಿತ್ತು, ಏನೋ ರಿಪೇರಿ ಆಗಿತ್ತು. ಆ ರಿಂಗು ರಿಪೇರಿ ಆಗಿರಬೇಕಾದ್ರೆ ನಾನು ವೀಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಯಾಕಂದರೆ ಫೋನು ನೀಟಾಗಿ ಕೂರ್ತಾ ಇರಲಿಲ್ಲ. ಆಮೇಲೆ ಏನು ಮಾಡಿದೆ, ಫೆವಿಸ್ಟಿಕ್ನ ತೊಗೊಬಂದು ನಾನು ನೀಟಾಗಿ ಸ್ಟಿಕ್ ಮಾಡಿ ಆಮೇಲೆ ನಾನು ವೀಡಿಯೋನ ಮಾಡ್ತಿದ್ದೆ. ಬಟ್ 2 ಡೇಸಿಂದ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕಂತಂದರೆ ನನಗೆ ತುಂಬ ವರ್ಕ್ಲೋಡ್ ಇತ್ತು, ಸಿಕ್ಕಾಪಟ್ಟೆ ನಿದ್ದೆ ಇರಲಿಲ್ಲ. ಅದಕ್ಕೆ ನಾನು 2 ಡೇಸಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ವೀಡಿಯೋ ತುಂಬ ಮಾಡಿದ್ದೀನಿ, ಇನ್ನೂ ತುಂಬ ಡಿಸೈನ್ಸ್ ಇದೆ ನೀವು ಕಲಿಯೋದು. ಆ ಡಿಸೈನ್ಸ್ ಎಲ್ಲ ನೀವು ನೋಡಿ ಕಲಿಯೋರಂತೆ. ಇವಾಗ ನಾನು ಏನೇನು ಡಿಸೈನ್ಸ್ ಹೇಳ್ಕೊಡ್ತಾ ಇದ್ದೀನೋ ನಿಮ್ಗೆ ಬರಲಿ ಬರದೇ ಇರಲಿ, ನಾನು ಏನು ಹೇಳ್ಕೊಡ್ತಾ ಇದ್ದೀನೋ ಅದು ನೀವು ಇವತ್ತು ಟ್ರೈ ಮಾಡಿದ್ರಿ ಅಂತಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ನ್ಯಾಕ್ ಅಂತ ಬಂದ್ಬಿಡುತ್ತೆ ಡಿಸೈನ್ ಮಾಡಬೇಕಾದ್ರೆ. ಆವಾಗ ಯಾರ ಹೆಲ್ಪ್ ಅವಶ್ಯಕತೆಯೂ ಇರಲ್ಲ. ನೀವು ಅಯ್ಯೋ ಈ ಡಿಸೈನ್ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂತ ನೀವು ಸುಮ್ಮನೆ ಕೂರಿದ್ರಿ ಅಂತಂದರೆ ನಿಜವಾಗ್ಲೂ ಯಾವ ಕಾರಣಕ್ಕೂ ಬರೋಲ್ಲ. ಯಾಕಂದರೆ ಫಸ್ಟ್ ಟೈಮ್ ತಪ್ಪಾಗುತ್ತೆ, ಸೆಕೆಂಡ್ ಟೈಮ್ ತಪ್ಪಾಗುತ್ತೆ, ಥರ್ಡ್ ಟೈಮ್ ಗ್ಯಾರಂಟಿ ಬಂದೇ ಬರುತ್ತೆ. ಯಾಕಂದರೆ ಅಷ್ಟರಲ್ಲಿ ನಮಗೆ ಒಂದು ನ್ಯಾಕ್ ಅನ್ನೋದು ಬಂದಿರುತ್ತೆ. ಆ ನ್ಯಾಕಲ್ಲಿ ನಾವು ಈ ರೀತಿಯಾಗಿ ಮಾಡ್ಬೋದು ಡಿಸೈನ, ಈ ರೀತಿಯಾಗಿ ಮಾಡಿದ್ರೆ ಬರುತ್ತೆ. ಈ ರೀತಿಯಾಗಿ ನಾವು ಮಾಡಿದ್ವಿ ಅಂತಂದರೆ ಡಿಸೈನ್ 100% ಬಂದೇ ಬರುತ್ತೆ. ಯಾಕಂದರೆ ನಾನು ಈ ರೀತಿಯಾಗಿ ತಪ್ಪು ಮಾಡಿದ್ದೆ, ಆಮೇಲೆ ಕರೆಕ್ಷನ್ ಮಾಡಿಕೊಂಡೆ ಈ ರೀತಿಯಾಗಿ ಅನ್ನೋದು ನಮ್ಮ ಮೈಂಡಲ್ಲಿ ಬಂದುಬಿಡುತ್ತೆ. ಆ ಥರ ಬಂದಾಗ ನಾವು ಏನಪ್ಪ ಎಂಬ್ರಾಯ್ಡ್ರಿ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಇಲ್ಲಾಂದರೆ ಯಾವ ಕಾರಣಕ್ಕೂ ಎಂಬ್ರಾಯ್ಡ್ರಿ ಮಾಡೋಕ್ಕೆ ಈಸಿ ಆಗೋಲ್ಲ. ಮಧ್ಯ ಡಿಸೈನ್ ಈ ಥರ ಇತ್ತು. ಅವ್ರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹ್ಯಾಂಡ್ ಎಂಬ್ರಾಯ್ಡ್ರಿ ತೋರಿಸಿದ್ರು, ಮಷಿನ್ ಎಂಬ್ರಾಯ್ಡ್ರಿ ಎಲ್ಲ ಬಟ್ ನಾನಾದರೆ ಅದನ್ನೇ ಮಷಿನ್ ಎಂಬ್ರಾಯ್ಡ್ರಿಗೆ ಕನ್ವರ್ಟ್ ಮಾಡಿ ಮಾಡಿಕೊಟ್ಟಿದ್ದೀನಿ. ಯಾಕಂದರೆ ನಾನು ಅವ್ರಿಗೆ ಹೇಳ್ಬಿಟ್ಟೆ, 4 ಡೇಸ್ ಇದೆ ನಿಮ್ಮ ಮನೆ ಫಂಕ್ಷನ್, ನಾನು 4 ಡೇಸ್ ಅಷ್ಟೇನು ರಿಮೂವ್ ಮಾಡೋಕ್ಕಾಗಲ್ಲ, ನಾನು ಏನಿದ್ರು ಇನ್ನೊಂದು 2 ಡೇಸಲ್ಲಿ ಮಾಡಿ ಕಳಿಸ್ಬಲ್ಲೆ. ಯಾಕಂದರೆ ಅದು ತುಂಬ ಏನಪ್ಪ ಟೈಮ್ ತೊಗೊಳುತ್ತೆ ಹ್ಯಾಂಡ್ ಎಂಬ್ರಾಯ್ಡ್ರಿ. ಅದಕ್ಕೇ ನಾನು ಏನಪ್ಪ ತುಂಬ ಟೈಮ್ ತೊಗೊಳೋದ್ರಿಂದ ನಾನು ಇದು ಮಾಡೋಕ್ಕಾಗಲ್ಲ, ಹ್ಯಾಂಡ್ ವರ್ಕ್ ಮಾಡಲ್ಲ ಅಂತ ಹೇಳಿದೆ. ನೋಡಿ, ಮಷಿನ್ ವರ್ಕ್ ಎಷ್ಟು ಚೆನ್ನಾಗಿ ಬಂತು ಅಂತ. ಯಾವ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿನೂ ಬೇಕಾಗಿಲ್ಲ. ನಮ್ಮ ಕೈಯಲ್ಲಿ ನಮಗೆ ಒಂದು ನ್ಯಾಕ್ ಅಂತ ಕೆಲಸ ಅಂತ ಬಂತು ಅಂತಂದರೆ ಯಾವುದೇ ಮಿಷಿನ್ ಇರಲಿ, ಯಾವುದೇ ಇರಲಿ, ಏನೇ ಪ್ರಾಬ್ಲಮ್ ಇರಲಿ, ಆ ಗುರಿನ ನಾವು ತಲುಪಿಸಬಲ್ಲು ಅನ್ನೋದನ್ನೇ ಇದೇ ಸಾಕ್ಷಿ. ಯಾಕಂದರೆ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಾಡುವಂಥ ಡಿಸೈನ್ಸ್ ಎಲ್ಲ ನಾನು ಮ್ಯಾನ್ಯುಯಲ್ ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೀನಿ. Thank you so much all of you. Bye bye.